ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ, ಇಂದು ನಾವು ಭಾರತದ ಒಂದು ಮಹಾನ್ ಸಂತ, ಧಾರ್ಮಿಕ, ದಾರ್ಶನಿಕ, ಸಾಮಾಜಿಕ ಕ್ರಾಂತಿಕಾರಿ ಬಸವಣ್ಣನವರ ಜೀವನ ಚರಿತ್ರೆಯನ್ನು ಆಳವಾಗಿ ತಿಳಿದುಕೊಳ್ಳೋಣ. ಬಸವಣ್ಣರು ಕೇವಲ ಧರ್ಮಗುರು ಅಲ್ಲ, ಅವರು ಸಮಾಜಕ್ಕೆ ದಿಕ್ಕು ತೋರಿದ ದೀಪಸ್ತಂಭ. ಇದೊಂದು ತಮ್ಮ ತತ್ವ, ಅವರ ಕಾಯಕ ಧರ್ಮ, ಅವರ ವಚನಗಳು, ಅವರ ಹೋರಾಟ ಎಲ್ಲವನ್ನೂ ಒಳಗೊಂಡ ಆಧ್ಯಾತ್ಮಿಕ ಪ್ರಯಾಣ. ಬಸವ ಕ್ರಿಸ್ತಶಕ ಸಾವಿರದ ನೂರ ಐದರಲ್ಲಿ ಉತ್ತರ ಕರ್ನಾಟಕದ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಹಿಂದೂ ದೇವರು ಶಿವನಿಗೆ ಅರ್ಪಿತವಾದ ಕನ್ನಡ ಬ್ರಾಹ್ಮಣ ಕುಟುಂಬವಾದ ಮದರಸ ಮತ್ತು ಮಾದಲಾಂಬಿಕೆ ದಂಪತಿಗಳಿಗೆ ಜನಿಸಿದರು. ಅವರಿಗೆ ಬಸವ ಎಂದು ಹೆಸರಿಸಲಾಯಿತು. ಇದು ನಂದಿ ಹೋರಿ, ಅಂದರೆ ಶಿವನ ವಾಹಕ, ಮತ್ತು ಸ್ಥಳೀಯ ಶೈವ ಧರ್ಮ ಸಂಪ್ರದಾಯದ ಗೌರವಾರ್ಥವಾಗಿ ಸಂಸ್ಕೃತ ವೃಷಭದ ಕನ್ನಡ ರೂಪವಾಗಿದೆ. ಬಸವ ಕೃಷ್ಣಾ ನದಿ ಮತ್ತು ಅದರ ಉಪನದಿ ಮಲಪ್ರಭಾದ ದಡದ ಬಳಿಯ ಕೂಡಲ ಸಂಗಮದಲ್ಲಿ ಬೆಳೆದರು. ಬಸವ ಹನ್ನೆರಡು ವರ್ಷಗಳ ಕಾಲ ಕೂಡಲ ಸಂಗಮ ಪಟ್ಟಣದ ಹಿಂದೂ ದೇವಾಲಯವೊಂದರಲ್ಲಿ ಅಧ್ಯಯನ ಮಾಡಿದರು. ಆಗ ಸಂಗಮೇಶ್ವರದಲ್ಲಿ ಶೈವ ಕಲಿಕಾ ಶಾಲೆಯಾಗಿತ್ತು. ಬಹುಶಃ ಇದು ಲಕುಲಿತ ಪಶುಪತ ಸಂಪ್ರದಾಯದ್ದಾಗಿತ್ತು. ಬಸವ ತನ್ನ ತಾಯಿಯ ಕಡೆಯ ಸಹೋದರ ಸಂಬಂಧಿಯನ್ನು ಮದುವೆಯಾದನು. ಅವನ ಹೆಂಡತಿ ಗಂಗಾಂಬಿಕೆ, ಕಲಚೂರಿ ರಾಜ ಬಿಜ್ಜಳನ ಪ್ರಧಾನಮಂತ್ರಿಯ ಮಗಳು. ಅವನು ರಾಜನ ಆಸ್ಥಾನದಲ್ಲಿ ಲೆಕ್ಕಪತ್ರಗಾರನಾಗಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನ ಮಾವ ಮರಣ ಹೊಂದಿದಾಗ ರಾಜನು ಅವನನ್ನು ಮುಖ್ಯಮಂತ್ರಿಯಾಗಲು ಆಹ್ವಾನಿಸಿದನು. ರಾಜನು ಬಸವನ ಸಹೋದರಿ ಪದ್ಮಾವತಿಯನ್ನು ಸಹ ಮದುವೆಯಾದನು. ರಾಜ್ಯದ ಮುಖ್ಯಮಂತ್ರಿಯಾಗಿ ಬಸವಣ್ಣ ಸಾಮಾಜಿಕ ಸುಧಾರಣೆಗಳನ್ನು ಪ್ರಾರಂಭಿಸಲು ರಾಜ್ಯದ ಖಜಾನೆಯನ್ನು ಬಳಸಿಕೊಂಡರು ಮತ್ತು ಶೈವ ಧರ್ಮವನ್ನು ಪುನರುಜ್ಜೀವನಗೊಳಿಸುವ ಜಂಗಮರು ಎಂದು ಕರೆಯಲ್ಪಡುವ ತಪಸ್ವಿಗಳ ಗುರುತಿಸುವಿಕೆ ಮತ್ತು ಅಧಿಕಾರ ನೀಡುವತ್ತ ಗಮನಹರಿಸಿದ ಧಾರ್ಮಿಕ ಚಳುವಳಿಯನ್ನು ಪ್ರಾರಂಭಿಸಿದರು. ಹನ್ನೆರಡನೇ ಶತಮಾನದಲ್ಲಿ ಅವರು ಪ್ರಾರಂಭಿಸಿದ ನವೀನ ಸಂಸ್ಥೆಗಳಲ್ಲಿ ಒಂದಾದ ಅನುಭವ ಮಂಟಪ ಸಾರ್ವಜನಿಕ ಸಭೆ, ಇದು ದೂರದ ದೇಶಗಳಿಂದ ವಿವಿಧ ಹಂತಗಳ ಪುರುಷರು ಮತ್ತು ಮಹಿಳೆಯರನ್ನು ಆಕರ್ಷಿಸಿತು.
ಜೀವನದ ಆಧ್ಯಾತ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಬಹಿರಂಗವಾಗಿ ಚರ್ಚಿಸಲು ಅವರು ಸ್ಥಳೀಯ ಭಾಷೆಯಲ್ಲಿ ಕಾವ್ಯವನ್ನು ರಚಿಸಿದರು ಮತ್ತು ಅವರ ಸಂದೇಶವನ್ನು ಜನಸಾಮಾನ್ಯರಿಗೆ ಹರಡಿದರು. ಅವರ ಬೋಧನೆಗಳು ಮತ್ತು Kayakave Kailasa, ಕೆಲಸವು ಕೈಲಾಸಕ್ಕೆ ಅಥವಾ ಕೆಲಸವೇ ಪೂಜೆ ನಂತಹ ವಚನಗಳು ಜನಪ್ರಿಯವಾದವು. ಬಸವ ಶೈವ ಧರ್ಮದ ಸಂಪ್ರದಾಯವನ್ನು ಹೊಂದಿರುವ ಬ್ರಾಹ್ಮಣ ಕುಟುಂಬದಲ್ಲಿ ಬೆಳೆದರು. ನಾಯಕನಾಗಿ ಅವರು ವೀರಶೈವರು ಅಥವಾ ಶಿವನ ಉತ್ಕಟ ವೀರ ಆರಾಧಕರು ಎಂಬ ಹೊಸ ಭಕ್ತಿ ಚಳವಳಿಯನ್ನು ಅಭಿವೃದ್ಧಿಪಡಿಸಿದರು ಮತ್ತು ಪ್ರೇರೇಪಿಸಿದರು. ಈ ಚಳುವಳಿ ಏಳರಿಂದ ಹನ್ನೊಂದನೇ ಶತಮಾನದಲ್ಲಿ ನಡೆಯುತ್ತಿರುವ ತಮಿಳು ಭಕ್ತಿ ಚಳವಳಿಯಲ್ಲಿ, ವಿಶೇಷವಾಗಿ ಶೈವ ನಾಯನಾರ್ ಸಂಪ್ರದಾಯಗಳಲ್ಲಿ ತನ್ನ ಬೇರುಗಳನ್ನು ಹಂಚಿಕೊಂಡಿತು. ಆದಾಗ್ಯೂ, ಬಸವ ದೇವಾಲಯ ಪೂಜೆ ಮತ್ತು ಬ್ರಾಹ್ಮಣರ ನೇತೃತ್ವದ ಆಚರಣೆಗಳನ್ನು ತಿರಸ್ಕರಿಸುವ ಭಕ್ತಿ ಪೂಜೆಯನ್ನು ಬೆಂಬಲಿಸಿದರು ಮತ್ತು ಪ್ರತ್ಯೇಕವಾಗಿ ಧರಿಸಿರುವ ಪ್ರತಿಮೆಗಳು ಮತ್ತು ಸಣ್ಣ ಲಿಂಗದಂತಹ ಚಿಹ್ನೆಗಳಂತಹ ಅಭ್ಯಾಸಗಳ ಮೂಲಕ ಅದನ್ನು ಶಿವನ ವೈಯಕ್ತಿಕಗೊಳಿಸಿದ ನೇರ ಪೂಜೆಯೊಂದಿಗೆ ಬದಲಾಯಿಸಿದರು. ಈ ವಿಧಾನವು ಲಿಂಗ, ವರ್ಗ ಅಥವಾ ಜಾತಿ ತಾರತಮ್ಯವಿಲ್ಲದೆ ಎಲ್ಲರಿಗೂ ಮತ್ತು ಎಲ್ಲ ಸಮಯದಲ್ಲೂ ಶಿವನ ಉಪಸ್ಥಿತಿಯನ್ನು ತಂದಿತು. ಬಸವನ ಕವಿತೆಯು ಲಿಂಗ ಸಮಾನತೆ ಮತ್ತು ಸಮುದಾಯ ಬಂಧದ ಬಲವಾದ ಅರ್ಥವನ್ನು ಹೇಳುತ್ತದೆ. ಯಾವುದೇ ಕಾರಣಕ್ಕಾಗಿ ಯುದ್ಧ ಮಾಡದಿರುವುದು ಮತ್ತು ಅವನ ಅಥವಾ ಅವಳ ಅಗತ್ಯದ ಸಮಯದಲ್ಲಿ ಸಹ ಭಕ್ತ ವಧು ಆಗಿರುವುದು. ಅವರ ಕವಿತೆಗಳು ಮತ್ತು ವಿಚಾರಗಳಲ್ಲಿ ಸ್ಥಾವರ ಮತ್ತು ಜಂಗಮ, ಅಂದರೆ ಕ್ರಮವಾಗಿ ಸ್ಥಿರವಾದದ್ದು, ನಿಂತಿರುವುದು ಮತ್ತು ಚಲಿಸುತ್ತಿರುವುದು, ಹುಡುಕುತ್ತಿರುವುದು ಎಂಬುದಕ್ಕೆ ಸಂಬಂಧಿಸಿದಂತೆ ಪದೇ ಪದೇ ವ್ಯತ್ಯಾಸ ಕಂಡುಬರುತ್ತದೆ. ದೇವಾಲಯಗಳು, ಪ್ರಾಚೀನ ಪುಸ್ತಕಗಳು ಮೊದಲನೆಯದನ್ನು ಪ್ರತಿನಿಧಿಸಿದರೆ, ಕೆಲಸ ಮತ್ತು ಚರ್ಚೆಗಳು ಎರಡನೆಯದನ್ನು ಪ್ರತಿನಿಧಿಸುತ್ತವೆ. ಆಳವಾದ ಜ್ಞಾನೋದಯಕ್ಕೆ ಮಾರ್ಗವಾಗಿ ಬಸವಣ್ಣ ನಿರಂತರ ವೈಯಕ್ತಿಕ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಒತ್ತಿ ಹೇಳಿದರು. ಎಲ್ಲ ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ಅವರು ಸ್ಥಳೀಯ ಭಾಷೆಯಾದ ಕನ್ನಡವನ್ನು ಬಳಸುವುದನ್ನು ಪ್ರತಿಪಾದಿಸಿದರು. ಇದರಿಂದಾಗಿ ಗಣ್ಯರಿಂದ ಅನುವಾದ ಮತ್ತು ವ್ಯಾಖ್ಯಾನ ಅನಗತ್ಯವಾಗುತ್ತದೆ ಮತ್ತು ಪ್ರತಿಯೊಬ್ಬರೂ ಆಧ್ಯಾತ್ಮಿಕ ವಿಚಾರಗಳನ್ನು ಅರ್ಥಮಾಡಿಕೊಳ್ಳಬಹುದು.
ಬಸವ ವಿಧಾನವು ಪ್ರೊಟೆಸ್ಟೆಂಟ್ ಚಳವಳಿಗೆ ಹೋಲುತ್ತದೆ ಎಂದು ರಾಮಾನುಜ ಹೇಳುತ್ತಾರೆ. ಅವರ ತತ್ವಶಾಸ್ತ್ರವು ಒಬ್ಬರ ಸ್ವಂತ ದೇಹ ಮತ್ತು ಆತ್ಮವನ್ನು ದೇವಾಲಯವೆಂದು ಪರಿಗಣಿಸುವುದರ ಸುತ್ತ ಸುತ್ತುತ್ತದೆ. ದೇವಾಲಯವನ್ನು ಮಾಡುವ ಬದಲು ಅವರು ದೇವಾಲಯವಾಗಿರಲು ಸೂಚಿಸುತ್ತಾರೆ. ಅವರ ತ್ರಿಮೂರ್ತಿಗಳು ಗುರು, ಲಿಂಗ ಮತ್ತು ಜಂಗಮ ಗಳನ್ನು ಒಳಗೊಂಡಿತ್ತು. ಬಸವ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇದು ಎರಡು ಲಿಂಗಗಳ ಸಮಾಜದ ಯಾವುದೇ ಸದಸ್ಯರಿಂದ ಆಧ್ಯಾತ್ಮಿಕ ವಿಚಾರಗಳನ್ನು ಒಟ್ಟುಗೂಡಿಸಲು ಮತ್ತು ಚರ್ಚಿಸಲು ಒಂದು ಸಭಾಂಗಣವಾಗಿತ್ತು. ಅಲ್ಲಿ ಶಿವನ ಉತ್ಕಟ ಭಕ್ತರು ತಮ್ಮ ಸಾಧನೆಗಳು ಮತ್ತು ಆಧ್ಯಾತ್ಮಿಕ ಕವಿತೆಗಳನ್ನು ಸ್ಥಳೀಯ ಭಾಷೆಯಲ್ಲಿ ಹಂಚಿಕೊಂಡರು. ಅವರು ಆಚರಣೆಗಳು, ದ್ವಂದ್ವತೆ ಮತ್ತು ದೇವರ ಬಾಹ್ಯೀಕರಣವನ್ನು ಪ್ರಶ್ನಿಸಿದರು ಮತ್ತು ನಿಜವಾದ ದೇವರು ತನ್ನೊಂದಿಗೆ ಒಬ್ಬ ಸ್ವಯಂ ಜನನ ಎಂದು ಹೇಳಿದರು. ಬಸವ ಧಾರ್ಮಿಕ ವಿಧಿಗಳನ್ನು ತಿರಸ್ಕರಿಸಿದರೂ, ಅವರು ಇಷ್ಟಲಿಂಗ, ಅಂದರೆ ಶಿವನ ಸಂಕೇತವಾದ ವೈಯಕ್ತಿಕ ಲಿಂಗವನ್ನು ಹೊಂದಿರುವ ಹಾರ, ರುದ್ರಾಕ್ಷಿ ಬೀಜಗಳು ಅಥವಾ ಮಣಿಗಳನ್ನು ದೇಹದ ಭಾಗಗಳಲ್ಲಿ ಧರಿಸುವುದು ಮತ್ತು ಭಕ್ತಿ ಮತ್ತು ನಂಬಿಕೆಯ ತತ್ವಗಳ ನಿರಂತರ ಜ್ಞಾಪನೆಯಾಗಿ ವಿಭೂತಿ, ಹಣೆಯ ಮೇಲೆ ಪವಿತ್ರ ಬೂದಿ ಹಚ್ಚುವ ಪ್ರತಿಮೆಗಳು ಮತ್ತು ಸಂಕೇತಗಳನ್ನು ಪ್ರೋತ್ಸಾಹಿಸಿದರು. ನಂಬಿಕೆಗೆ ಮತ್ತೊಂದು ಸಹಾಯಕವೆಂದರೆ ಅವರು ಪ್ರೋತ್ಸಾಹಿಸಿದ ಆರು ಅಕ್ಷರಗಳ ಮಂತ್ರ ಶಿವಾಯ ನಮಃ ಅಥವಾ ಓಂ ನಮಃ ಶಿವಾಯ ಎಂಬ ಷಡಕ್ಷರ ಮಂತ್ರ. ಜಾತಿಯನ್ನು ಲೆಕ್ಕಿಸದೆ ಪ್ರತಿಯೊಬ್ಬ ಮನುಷ್ಯನು ಸಮಾನರು ಮತ್ತು ಎಲ್ಲ ರೀತಿಯ ದೈಹಿಕ ಶ್ರಮವೂ ಸಮಾನವಾಗಿ ಮುಖ್ಯ ಎಂದು ಬಸವ ಪ್ರತಿಪಾದಿಸಿದರು. ಶರಣರು ಯಾವುದೇ ವೃತ್ತಿಯಲ್ಲಿ ಹುಟ್ಟಿದ್ದರೂ ಮತಾಂತರಗೊಂಡು ಶಿವಭಕ್ತರ ದೊಡ್ಡ ಕುಟುಂಬಕ್ಕೆ ಮರುಜನ್ಮ ಪಡೆದು ನಂತರ ಅವರು ಬಯಸಿದ ಯಾವುದೇ ವೃತ್ತಿಯನ್ನು ಅಳವಡಿಸಿಕೊಳ್ಳಲು ಸ್ವಾಗತಿಸಿದರು. ಕರ್ನಾಟಕದಲ್ಲಿ ಮೊದಲ ಐತಿಹಾಸಿಕ ಜಾತಿ ವಿರೋಧಿ ಚಳವಳಿಗಳಲ್ಲಿ ಒಂದನ್ನು ಬಸವೇಶ್ವರರು ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭಿಸಿದರು. ಇದನ್ನು ವೀರಶೈವ ಚಳವಳಿ ಎಂದು ಕರೆಯಲಾಗುತ್ತದೆ. ವೀರಶೈವ ಚಳವಳಿಯು ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯನ್ನು ಕೆಡವಲು ಪ್ರಯತ್ನಿಸಿದ ಎರಡು ಸಂಸ್ಥೆಗಳಾಗಿದ್ದವು. ಪಿತೃಪ್ರಭುತ್ವ ಜಾತಿ ಮತ್ತು ಬ್ರಾಹ್ಮಣ ಧರ್ಮವನ್ನು ಪ್ರಾಬಲ್ಯ ಮತ್ತು ದಾಸ್ಯದ ಪರಸ್ಪರ ಹೆಣೆದುಕೊಂಡಿರುವ ವ್ಯವಸ್ಥೆಯಾಗಿ ಕೂಲಂಕುಷವಾಗಿ ಪರಿಶೀಲಿಸಲಾಯಿತು ಮತ್ತು ಕ್ರಮಬದ್ಧವಾಗಿ ತಿರಸ್ಕರಿಸಲಾಯಿತು ಮತ್ತು ನ್ಯಾಯಯುತ ವ್ಯವಸ್ಥೆಯನ್ನು ಸ್ಥಾಪಿಸಲಾಯಿತು. ಬಸವಣ್ಣನವರ ನೇತೃತ್ವದಲ್ಲಿ ಲಿಂಗಗಳು ಮತ್ತು ಜಾತಿಗಳ ನಡುವಿನ ಸಮಾನತೆಯನ್ನು ಆಧರಿಸಿದ ಹೊಸ ಸಾಮಾಜಿಕ ವ್ಯವಸ್ಥೆಯನ್ನು ಪದ ಮತ್ತು ಕಾರ್ಯಗಳಲ್ಲಿ ಸ್ಥಾಪಿಸಲಾಯಿತು.
ಕಲ್ಯಾಣದ ಅನುಭವ ಮಂಟಪವು ಈ ಮೂಲಭೂತ ಚಳವಳಿಯತ್ತ ಆಕರ್ಷಿತವಾದ ವೈವಿಧ್ಯಮಯ ಜನರ ನಡುವಿನ ಬೌದ್ಧಿಕ, ಆಧ್ಯಾತ್ಮಿಕ ಮತ್ತು ಆಧ್ಯಾತ್ಮಿಕ ಆಡುಭಾಷೆಗೆ ಆತಿಥ್ಯ ವಹಿಸಿತು. ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯು ಅಂತರ್ಗತವಾಗಿದ್ದ ಆ ಅವಧಿಯಲ್ಲಿ ಬಸವೇಶ್ವರರ ಚಳವಳಿಯನ್ನು ಕರ್ನಾಟಕದ ಇತಿಹಾಸದಲ್ಲಿ ಮೂಲಭೂತ ಜಾತಿ ವಿರೋಧಿ ಚಳವಳಿಗಳಲ್ಲಿ ಒಂದೆಂದು ನೋಡಬಹುದು. ಈ ಚಳುವಳಿ ಜಾತಿಯ ಮೇಲೆ ಮಾತ್ರವಲ್ಲದೆ ಲಿಂಗದ ಮೇಲೂ ಕೇಂದ್ರೀಕರಿಸಿತು. ಬಸವಣ್ಣನವರು ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯನ್ನು ಬಲವಾಗಿ ಟೀಕಿಸಿದರು. ತಮ್ಮ ಜಾತಿಯಿಂದ ಬೇರ್ಪಡಿಸುವ ಸಲುವಾಗಿ ಅವರು ಜಾತಿ ಶ್ರೇಷ್ಠತೆಯ ಸಂಕೇತವಾಗಿರುವ ಪವಿತ್ರ ದಾರವನ್ನು ಧರಿಸುವುದನ್ನು ದೂರವಿಟ್ಟರು. ಅವರು ಪ್ರತಿಪಾದಿಸಿದ ಸಮಾನತಾ ತತ್ವಗಳು ಪ್ರಾಥಮಿಕವಾಗಿ ಅಸ್ಪೃಶ್ಯ ಸಮುದಾಯಗಳನ್ನು ಆಕರ್ಷಿಸಿದವು. ಅವರಲ್ಲಿ ಹಲವರು ಕ್ಷೌರಿಕರು, ಶೂದ್ರರು ಮುಂತಾದ ಹಿಂದುಳಿದ ಸಮುದಾಯಗಳಿಗೆ ಸೇರಿದವರಾಗಿದ್ದು, ಅವರನ್ನು ವಿಶೇಷವಾಗಿ ಬ್ರಾಹ್ಮಣರು ಧಾರ್ಮಿಕ ವಿಧಿವಿಧಾನಗಳಿಂದ ಹೊರಗಿಡುತ್ತಿದ್ದರು. ಬೌದ್ಧ ಧರ್ಮದಂತೆಯೇ ಈ ಚಳುವಳಿಯು ಬ್ರಾಹ್ಮಣತ್ವವನ್ನು ವಿರೋಧಿಸಿತು. ಬಸವಣ್ಣನವರ ತತ್ವಶಾಸ್ತ್ರವು ಪುರೋಹಿತಶಾಹಿ ಜಾತಿಗಳ ಅಧಿಕಾರವನ್ನು ಪ್ರಶ್ನಿಸಿತು. ಈ ಅವಧಿಯಲ್ಲಿ ರಚಿತವಾದ ವಚನಗಳು ಜಾತಿ, ಅಸ್ಪೃಶ್ಯತೆ, ಬ್ರಾಹ್ಮಣತ್ವ ಇತ್ಯಾದಿಗಳ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿದವು. ಹೆಚ್ಚಿನ ಸಂಖ್ಯೆಯ ಜನರಿಗೆ ಪರಿಚಯವಿಲ್ಲದ ಸಂಸ್ಕೃತಕ್ಕಿಂತ ಭಿನ್ನವಾಗಿ ವಚನಗಳನ್ನು ಅರ್ಥವಾಗುವ ಕನ್ನಡದಲ್ಲಿ ರಚಿಸಲಾಯಿತು. ಕನ್ನಡ ಸಾಹಿತ್ಯದಲ್ಲಿ ವಚನಗಳ ರಚನೆಯು ಒಂದು ಯುಗ. ವಚನಗಳು ಸಮಾಜದ ವಿವಿಧ ಅಂಶಗಳನ್ನು ಒಳಗೊಂಡಿದ್ದವು. ಅನೇಕ ವಚನಗಳು ಜಾತಿ ಮತ್ತು ಅಸ್ಪೃಶ್ಯತೆಯನ್ನು ಬಲವಾಗಿ ಖಂಡಿಸಿದವು. ವಚನಗಳ ಮೂಲಕ ಅವರು ವಿಶೇಷವಾಗಿ ದೀನದಲಿತ ವರ್ಗಗಳವರಿಗೆ ಸಮಾನತೆ ಮತ್ತು ಮಾನವ ಘನತೆಯ ಮಹತ್ವವನ್ನು ಒತ್ತಿ ಹೇಳಿದರು. ವಚನಕಾರರು ಬ್ರಾಹ್ಮಣರ ಅಪ್ರಬುದ್ಧತೆ ಮತ್ತು ಬೂಟಾಟಿಕೆಯನ್ನು ನಿರಾಕರಿಸಿದರು. ಉದಾಹರಣೆಗೆ, ಅವರ ಒಂದು ವಚನದಲ್ಲಿ ಅವರು ನಾನು ಬ್ರಾಹ್ಮಣ ಎಂದು ಹೇಳಿದರೆ ಭಗವಾನ್ ಕೂಡಲ ಸಂಗಮ ದೇವರು ಗಟ್ಟಿಯಾಗಿ ನಗುತ್ತಾರೆ ಎಂದು ಹೇಳುತ್ತಾರೆ. ಈ ಚಳುವಳಿಯಲ್ಲಿ ವೀರಶೈವ ಚಳುವಳಿ ಇದೆ ಎಂದು ಉಲ್ಲೇಖಿಸಲಾಗಿದ್ದರೂ ಬಸವಣ್ಣ ಪ್ರತ್ಯೇಕ ಜಾತಿಯನ್ನು ರಚಿಸಲು ಪ್ರಯತ್ನಿಸಲಿಲ್ಲ. ಬದಲಿಗೆ ಅನುಭವ ಮಂಟಪದಲ್ಲಿ ಅವರನ್ನು ಸೇರಿಸುವ ಮಾರ್ಗವಾಗಿ ಅಸ್ಪೃಶ್ಯರಿಗೆ ಲಿಂಗದೀಕ್ಷೆ ಒದಗಿಸಲಾಯಿತು ಎಂಬುದನ್ನು ಗಮನಿಸುವುದು ಮುಖ್ಯ. ಅನುಭವ ಮಂಟಪವು ಸಾಮಾಜಿಕ ಚರ್ಚೆಗಳು ಮತ್ತು ಪ್ರಗತಿಪರ ಚಟುವಟಿಕೆಗಾಗಿ ರಚಿಸಲಾದ ಪ್ರಜಾಪ್ರಭುತ್ವ ವೇದಿಕೆಯಾಗಿತ್ತು.
ಜಾತಿ ಮತ್ತು ಅಸ್ಪೃಶ್ಯತೆಯ ಅಸ್ತಿತ್ವದ ಹಿಂದಿನ ಮೂಲಭೂತ ಸಮಸ್ಯೆಯನ್ನು ಬಸವಣ್ಣನವರು ಗುರುತಿಸಿದರು. ಅನುಭವ ಮಂಟಪವು ಅಕ್ಕಮಹಾದೇವಿ, ಅಲ್ಲಮಪ್ರಭು ಮತ್ತು ಅಸ್ಪೃಶ್ಯ ಜಾತಿಯ ಚೆನ್ನಯ್ಯ ಮತ್ತು ಕಕ್ಕಯ್ಯಂತಹ ಸಂತರನ್ನು ಒಳಗೊಂಡ ಸಾಮೂಹಿಕ ಪ್ರಯತ್ನವಾಗಿತ್ತು. ಬಸವಣ್ಣನವರು ತೆಗೆದುಕೊಂಡ ಆಮೂಲಾಗ್ರ ಕ್ರಮಗಳಲ್ಲಿ ಒಂದು ಅಸ್ಪೃಶ್ಯ ವರ ಮತ್ತು ಬ್ರಾಹ್ಮಣ ವಧುವಿನ ನಡುವೆ ಅಂತರ್ಜಾತಿ ವಿವಾಹವನ್ನು ಆಯೋಜಿಸಿದ್ದು. ಸಾಮಾಜಿಕ ಸುಧಾರಣಾ ಚಳವಳಿಯ ಇತಿಹಾಸದಲ್ಲಿ ಬಸವಣ್ಣನವರು ಆಯೋಜಿಸಿದ ಅಂತರ್ಜಾತಿ ವಿವಾಹವು ಗಮನಾರ್ಹ ಸಾಧನೆಯಾಗಿ ಉಳಿದಿದೆ. ಬಸವಣ್ಣನವರು ಕ್ರಿಸ್ತಶಕ ಸಾವಿರದ ನೂರ ಅರವತ್ತೇಳರಲ್ಲಿ ಲಿಂಗೈಕ್ಯರಾದರು. ಪ್ರಿಯ ಪ್ರೇಕ್ಷಕರೇ, ಬಸವಣ್ಣನವರು ದೆವ್ವವಲ್ಲ, ದೇವರೂ ಅಲ್ಲ. ಅವರು ಮಾನವನ ರೂಪದಲ್ಲಿ ಬಂದ ಸಂತ. ಅವರ ಮಾತುಗಳು ನಮ್ಮ ಜೀವಮಾನವನ್ನು ರೂಪಿಸಬಹುದಾದ ಬೆಳಕು. ಬಸವಣ್ಣನವರ ತತ್ವ ನಮ್ಮ ಬದುಕಿನಲ್ಲಿ ಬೆಳಕಾಗಲಿ. ಕಾಯಕದ ಹಾದಿಯಲ್ಲಿ ಕೈಲಾಸವನ್ನು ಕಾಣೋಣ. ಧನ್ಯವಾದಗಳು. Muttinagani Channel ನೋಡುತ್ತಿರುವ ಪ್ರತಿ ಸ್ನೇಹಿತನಿಗೂ ವಂದನೆಗಳು.